ನಮಸ್ಕಾರ ಆತ್ಮೀಯರೇ, ನಮ್ಮಲ್ಲಿ ನಿಮ್ಮಲ್ಲಿ ಅನೇಕ ಪ್ರಶ್ನೆಗಳು ಹುಟ್ಕೊಳ್ಳುತ್ತವೆ. ಆ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕಂಡುಕೊಳ್ಳೋದಕ್ಕೆ ಬೇರೆ ಬೇರೆ ಮಾರ್ಗಗಳನ್ನ ಹುಡುಕ್ತೀವಿ. ಕೆಲವು ಸಲ ವೈಜ್ಞಾನಿಕವಾದ ವಿಧಾನಗಳ ಮೂಲಕ ಅದು ಸತ್ಯವೇ ಸುಳ್ಳೇ ಅನ್ನೋ ಪ್ರಶ್ನೆಗೆ ಉತ್ತರವನ್ನು ಹುಡುಕೊಳ್ತೀವಿ. ಮತ್ತೆ ಕೆಲವು ಸಲ ಅಂದ್ರೆ ಆಧ್ಯಾತ್ಮಿಕ ವಿಚಾರ, ಆ ಆಧ್ಯಾತ್ಮಿಕ ವಿಚಾರದ ಮೂಲಕ ಉತ್ತರವನ್ನು ಕಂಡುಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಮತ್ತೆ ಕೆಲವು ಸಲ ಸಾಮಾಜಿಕವಾಗಿ ತಿಳಿದವರು ಅನ್ನಿಸ್ಕೊಂಡವ್ರ ಹತ್ರ ಕೇಳಿ ನಾವು ಪ್ರಶ್ನೆಗಳಿಗೆ ಉತ್ತರ ಹುಡುಕೊಳ್ತೀವಿ. ಹಾಗಾಗಿ ಈಗ ಒಂದು ಹೊಸ ಪ್ರಶ್ನೆಯ ಬಗೆಗೆ ನಿಮ್ಮಲ್ಲಿ ನಾನು ಚಿಂತನೆ ಮಾಡಿ ನಿಮ್ಮ ಮೂಲಕ ಉತ್ತರವನ್ನು ಹುಡ್ಕೊಳ್ಳಿಕ್ಕೂ ಪ್ರಯತ್ನ ಮಾಡ್ತಿದ್ದೀನಿ ಅಂತ ಅಂದ್ಕೊಳ್ಬಹುದು. ಈ ಪ್ರಶ್ನೆ ನಿಮಗೂ ಮೂಡಿರ್ಲಿಕ್ಕೆ ಸಾಧ್ಯ, ಅದಕ್ಕೆ ಉತ್ತರ ನಿಮಗೆ ದೊರೆತಿರಬಹುದು ಅಥವಾ ದೊರೆತಿರಲೇನೂ ಇರಬಹುದು. ಒಂದ್ಸಲ ನಾನು ಕಾಲೇಜ್ ಒಂದರಲ್ಲಿ ಪಾಠ ಮಾಡ್ತಾ ಇದ್ದಾಗ ಒಬ್ಬ ವಿದ್ಯಾರ್ಥಿನಿ, ಎಲ್ಲ ವಿದ್ಯಾರ್ಥಿಗಳು ತರಗತಿ ಮುಗಿಸ್ಕೊಂಡು ಹೊರಗೋದ್ರು, ಅವಳೊಬ್ಳೇ ಕುತ್ಕೊಂಡು ಏನೋ ನೋಟ್ಸ್ ಬರ್ಕೊಳ್ಳೋ ತರ ಕೂತಿದ್ಲು. ತಕ್ಷಣ ನಾನು ನನ್ನ ಹೊರಡುವಾಗ ಆಚೆಗೆ ಅವಳನ್ನು ಕೇಳಿದೆ, ಅಮ್ಮ ನಾನು ಹೊರಡ್ತೀನಿ, ನಿನ್ ಪಾಡ ನೀನು ಮುಂದುವರ್ಸ್ಕೊಂಡೆ. ಆಗ ಅವಳು, ಸರ್ ಸರ್ ಒಂದ್ ನಿಮಿಷ, ದಯವಿಟ್ಟು ನನಗೊಂದು ಪ್ರಶ್ನೆ ಇದೆ, ಅದಕ್ಕೆ ನೀವು ಉತ್ತರ ಹೇಳಬೇಕು ಅಂದ್ಲು. ಆಗ, ಓ ಅದಕ್ಕೇನಂತೆ, ನನ್ನ ಪಾತ್ರನೇ ಅದು, ಹೇಳು ನಿನ್ ಪ್ರಶ್ನೆ ಏನು, ಇತಿಹಾಸದ ಬಗ್ಗೆನಾ, ಪುರಾತತ್ವದ ಬಗ್ಗೆನಾ, Vedanta ದ ಬಗ್ಗೆನಾ, ನಾನು ಮಾಡ್ತಿದ್ದೆ ಯಾವುದರ ಬಗ್ಗೆ? ಆಗ ಅವಳು ಹೇಳಿದ್ಲು, ಸರ್ ಏನು ತಿಳ್ಕೊಬೇಡಿ. ತಿಳ್ಕೊಳ್ಳೋದೇನಮ್ಮ ಹೇಳು. ಸರ್ ದೇವ್ರು ಇದ್ದಾನ ಸರ್? ಆ ಪ್ರಶ್ನೆ ಬಹಳ ಕಠಿಣವಾಗಿತ್ತು. ತಕ್ಷಣ ನನಗೆ ಆಶ್ಚರ್ಯವೂ ಆಯಿತು. ಉತ್ತರ ತಕ್ಷಣ ಕೊಡ್ಲಿಕ್ಕೆ ನನ್ನ ಕೈಲಿ ಕಷ್ಟವಾಯ್ತು. ನಾನು ತಕ್ಷಣ ಅವಳಿಗೆ ಹೇಳಿದೆ, ನೋಡಮ್ಮ, ಈ ಪ್ರಶ್ನೆ ಒಂದು ಗಹನವಾದ ಪ್ರಶ್ನೆ, ಅಷ್ಟು ಸುಲಭವಾಗಿ ಒಬ್ಬರಿಂದ ಉತ್ತರ ಕಂಡುಕೊಳ್ಳಕ್ ಆಗದೆ ಇರತಕ್ಕಂಥ ಪ್ರಶ್ನೆ. ಅದಕ್ಕೋಸ್ಕರವಾಗಿ ನಾನು ನಿನಗೆ ಇನ್ನೊಬ್ಬರನ್ನ ಪರಿಚಯಿಸ್ತೀನಿ, ಅವರು ನನಗಿಂತ ತುಂಬಾ ವಿಚಾರವನ್ನು ತಿಳ್ಕೊಂಡಿದ್ದಾರೆ, ನೀನು ಅವರ ಹತ್ರ ಕೇಳಿ ನಿನ್ನ ಈ ದೇವರಿದ್ದಾನೆಯೇ ಇಲ್ಲವೇ ಅನ್ನೋ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಬಹುದು ಅಂದೆ. ಆಗ ಆಕೆ, ಅಯ್ಯಯ್ಯೋ ಬಿಡಿ ಸರ್, ನಾನು ಇದು ಯಾರ ಹತ್ರನೂ ಪ್ರಶ್ನೆ ಮಾಡಬಾರದು ಅಂತ ಹೇಳಿ ಎಲ್ಲರೂ ಹೋದ್ಮೇಲೆ ನಿಮ್ಮ ಹತ್ರ ನಾನು ಖಾಸಗಿಯಾಗಿ ಏನೋ ಆತ್ಮೀಯತೆಯಿಂದ ಕೇಳಿದೆ, ನೀವು ಇನ್ಯಾರೋ ಒಬ್ಬರು ಹೊಸಬರನ್ನು ಪರಿಚಯ ಮಾಡಿಸ್ಬಿಟ್ಟು ಅವರಲ್ಲಿ ಕೇಳಿದ್ರೆ ನನಗೆ ಬಹಳ ಕಷ್ಟ ಆಗ್ತಾ ಇದೆ, ಇರ್ಲಿ ಬಿಡಿ, ನನಗೇನು ಪರವಾಗಿಲ್ಲ, ನಿಧಾನವಾಗಿ ನೋಡೋಣ. ಆ ನೋಡಮ್ಮ, ಆ ವ್ಯಕ್ತಿ ಬಹಳ ದೂರದವರೇನೂ ಅಲ್ಲ, ನಿನಗೆ ಬಹಳ ಹತ್ತಿರದವರೇ ಆಗಿದ್ದಾರೆ, ಆದ್ರಿಂದ ಅವರನ್ನ ನೀನ್ ಕೇಳಿದ್ರೆ ನಿನಗೆ ಉತ್ತರ ದೊರೆ. ನನಗೆ ಹತ್ತಿರದವರ, ಅಷ್ಟೊಂದು ತಿಳ್ಕೊಂಡಿರೋರ, ಹೇಳಿ ಸರ್ ಯಾರು, ನಾನು ಕೇಳ್ತೀನಿ ಅಂತ ಹೇಳಿದ್ರು.
ನಾನು ಹೇಳಿದೆ, ನೋಡಮ್ಮ, ನಿನ್ನೊಳಗೆ ಒಂದು ಹೃದಯ ಅಂತ ಇದೆಯಲ್ಲ, ಆ ಹೃದಯ ದೇಗುಲದ ಕದವನ್ನ ತಟ್ಟಿ ಬಾಗಿಲನ್ನು ತೆರೆದು ನೋಡು. ಅದರೊಳಗಡೆ ದೇವರು ಗರ್ಭಗುಡಿಯಲ್ಲಿ ಇದ್ರೆ ಇದೆ ಅಂತ ಅದು ಹೇಳಿದ್ರೆ ದೇವರು ಇದ್ದಾನೆ ಅಂತ ನೀನು ಜೀವನ ಪೂರ್ತ ನಂಬಿಕೊಂಡು ಮುಂದುವರಿ. ನಿನ್ನ ಹೃದಯದ ಒಳಗಿನ ಗರ್ಭಗುಡಿ ಬರೀ ತೆರವಾಗಿದ್ದು ಅದರೊಳಗೆ ಯಾವ ದೇವರು ಇಲ್ಲ ಅನ್ನೋದೇ ನಿನ್ನ ಕಣ್ಣಿಗೆ ಬಿದ್ದರೆ ದೇವರೇ ಇಲ್ಲ ಅನ್ನೋ ಭಾವನೆಯನ್ನ ಸ್ವೀಕರಿಸಿ ನಿನ್ನ ಜೀವಮಾನ ಪೂರ್ತ ಅದರ ಪ್ರಕಾರ ನಡ್ಕೊ. ಯಾಕೆಂದ್ರೆ ದೇವರು ಇದ್ದಾನೆ ಇಲ್ಲ ಅನ್ನೋದ್ರ ಬಗ್ಗೆ ಬೇರೆಯವರೊಬ್ಬ ಅಭಿಪ್ರಾಯವನ್ನ ನಾವು ಇನ್ನೊಬ್ಬರಿಂದ ಸ್ವೀಕರಿಸಿದಾಗ ಅದು ಅವರ ಅಭಿಪ್ರಾಯವೇ ಆಗತ್ತೆ ಹೊರತು ನಮ್ಮ ಅಭಿಪ್ರಾಯ ಆಗೋದಿಲ್ಲ. ನಾವು ಇದನ್ನು ಬಲವಂತವಾಗಿ ಇನ್ನೊಬ್ಬರಿಗೆ ಹೇರ್ಲಿಕ್ಕೂ ತಪ್ಪಾಗತ್ತೆ. ಆದ್ರಿಂದ ನೀನು ನಿನ್ನ ಹೃದಯದ ಕದ ತಟ್ಟಿ ಅದನ್ನ ಕೇಳು, ಅದು ಇದೆ ಅಂತ ಅಂದ್ರೆ ಇಟ್ಕೋ, ಇಲ್ದಿದ್ರೆ ಬಿಟ್ಬಿಡು. ದೇವರು ಅಂತಕ್ಕಂಥದ್ದು ಒಂದು ವಸ್ತುವನ್ನ ತೋರಿಸಿ ನೋಡು ಇಲ್ಲಿದೆ ಅನ್ನೋದಾಗ್ಲಿ, ಅಥವಾ ದೇವಾಲಯದ ಗರ್ಭಗುಡಿ ಒಳಗೆ ನೋಡು ಅಲ್ಲೊಂದು ಶಿಲ್ಪ ನಿಂತಿದೆ ಅಂತ ಕಲ್ಲಿನ ವಿಗ್ರಹವನ್ನು ತೋರಿಸಿ ಆಗ್ಲಿ ನಂಬಿಸುವುದು ಉಚಿತವಾದದ್ದು ಅಲ್ಲ ಅನ್ನೋದೇ ನನ್ನ ಸ್ವಂತ ಅಭಿಪ್ರಾಯ. ಹಾಗಾಗಿ ನಿನ್ನ ಆತ್ಮ ದೇವರಿದೆ ಅಂತ ಹೇಳಿದ್ರೆ ನೀನು ಒಪ್ಕೋ, ದೇವರಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಬಿಟ್ಬಿಡು ಅನ್ನೋ ಒಂದು ಪ್ರಶ್ನೆಯನ್ನ ಅವಳು ಕೇಳಿದ್ದಕ್ಕೆ ಉತ್ತರವನ್ನ ನಾನು ಈ ರೀತಿ ಹೇಳಿದೆ. ಆಗ ಅವಳಿಗೆ ತಕ್ಷಣಕ್ಕೆ ಪೂರ್ತ ಸಮಾಧಾನ ಆಗದೆ ಇದ್ರೂ ಆಕೆ ಹೇಳಿದ್ಲು, ಸರಿ ಸರ್, ನಾನು ಮನೆಗೆ ಹೋಗಿ ಕಣ್ಣು ಮುಚ್ಕೊಂಡು ನನ್ನ ಹೃದಯವನ್ನು ಕೇಳ್ತೀನಿ, ಅದೇ ಏನು ಹೇಳುತ್ತೋ ಅದನ್ನೇ ನಾನು ಜೀವನ ಪೂರ್ತ ಅನು ಅನುಸರಿಸ್ತೀನಿ. ಓಹ್, ಬಹಳ ಒಳ್ಳೆಯ ವಿಚಾರಮ್ಮ, ಖಂಡಿತ ಮಾಡು, ನಿನಗೆ ಯಶಸ್ಸು ಸಿಗ್ಲಿ ಅಂತ ಹೇಳಿ ಆಕೆಯನ್ನ ಕಳಿಸ್ಕೊಟ್ಟೆ. ಆತ್ಮೀಯರೇ, ಇದರಿಂದ ನಮ್ಗೆ ಅರ್ಥವಾಗ್ತಕ್ಕಂಥ ವಿಚಾರ ಏನು ಅಂದ್ರೆ, ದೇವರು ಅನ್ನೋ ಒಂದು ಅಮೂರ್ತ ಶಕ್ತಿಯನ್ನ ಯಾರೋ ಇದೇ ನೋಡ್ರಿ, ಈ ರೂಪದಲ್ಲಿದೆ ಆ ರೂಪದಲ್ಲಿದೆ ಅಂತ ತೋರಿಸೋದನ್ನು ಒಪ್ಕೊಳ್ಳೋಕ್ಕಿಂತ ನಮ್ಮನ್ನ ನಾವು ಕೇಳಿ ನಮಗೆ ಈ ಪ್ರಕೃತಿಯಲ್ಲಿ ನಡೀತಾ ವೈಚಿತ್ರ್ಯಗಳನ್ನು ನೋಡಿದ್ರೆ ಯಾವುದೋ ಒಂದು ಅವ್ಯಕ್ತವಾದ ಶಕ್ತಿ ಇದರ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಿದೆ, ಅದಕ್ಕೆ ದೇವರು ಅನ್ನೋ ಹೆಸರನ್ನ ನಮ್ಮ ಹಿರಿಯರು ಕೊಟ್ಟಿದ್ದಾರೆ ಅಂತ ಬೇಕಾದರೂ ಅರ್ಥ ಮಾಡ್ಕೊಳ್ಬಹುದು. ಹಾಗಿಲ್ಲ, ದೇವರು ಅನ್ನೋದು ಇಲ್ವೇ ಇಲ್ಲ, ಪ್ರಕೃತಿಯಲ್ಲಿ ನಡಿಬೇಕಾದ್ದೆಲ್ಲ ನಡ್ಕೊಂಡು ಹೋಗ್ತಾ ಇದೆ. ನಮ್ಮ ಹಿಂದಿನವರಿಗೆ ಏನೋ ಭ್ರಮೆಯಿಂದ ಅವರು ಅಥವಾ ಇನ್ನೊಂದು ವರ್ಗವನ್ನು ವಂಚಿಸುವುದಕ್ಕೋಸ್ಕರ ಮಾಡಿರ್ತಕ್ಕಂಥ ತಂತ್ರ ಅಂತ ಕೂಡ ಕೆಲವರಿಗೆ ಅನ್ನಿಸ್ತಾ ಇದೆ. ಆದ್ರಿಂದ ಇದೆರಡರಲ್ಲಿ ನಿನ್ನ ಮನಸ್ಸಿಗೆ ಯಾವ್ದು ಅನ್ಸುತ್ತೋ ಅದನ್ನು ಒಪ್ಕೊಳ್ಬಹುದು ಅನ್ನೋದನ್ನ ಅವಳಿಗೆ ಹೇಳಿರೋ ತರಾನೇ ನಿಮಗೂ ಹೇಳಿ ನಾನು ಅದನ್ನೇ ಹೇಳ್ಕೊಳ್ತಾ ಇದ್ದೀನಿ. ಆ ಅಂದಹಾಗೆ ನಿಮಗೇನ್ ಅನ್ಸುತ್ತೆ ಹೇಳಿ ಸರ್ ಅಂತ ನೀವು ಕೇಳ್ತಾ ಇರಬಹುದು. ಖಂಡಿತ ಇಲ್ಲ ಇಲ್ಲ, ನನ್ನೊಳಗೆ ಏನಿದೆ ಅನ್ನೋದನ್ನ ನಿಮಗೆ ವ್ಯಕ್ತಪಡಿಸಿದ ಕೂಡಲೇ ಅದರ ಪ್ರಭಾವ ನಿಮಗೆ ಆಗ್ಬಿಡಬಹುದು. ಹಾಗಾಗಿ ನನ್ನೊಳಗೆ ದೇವರು ಇದ್ದಾನೆ ಅಂತಲೋ ದೇವರಿಲ್ಲ ಅಂತಲೋ ಏನ್ ಅನ್ಕೊಂಡಿದ್ದೀನಿ ಅಂತೋ ಅದು ನನ್ನ ಪಾಡಿಗಿರ್ಲಿ. ಆದ್ರೆ ನಿಮ್ಮ ಮಟ್ಟಿಗೆ ಉತ್ತರವನ್ನು ಹುಡುಕೊಳ್ಳೋಕೆ ನೀವೇ ಸರಿಯಾದ ಗುರು. ನಿಮ್ಮೊಳಗಡೆ ಒಬ್ಬ ಗುರು ಇದ್ದಾನೆ, ಅವನನ್ನು ಪ್ರಶ್ನೆ ಮಾಡಿ ನಿಮಗೆ ಸೂಕ್ತವಾದ ಉತ್ತರವನ್ನು ಕೊಡ್ತಾನೆ ಅಂತ ಹೇಳ್ತಾ ಇವತ್ತಿನ ಪ್ರಶ್ನೆಗೆ ಉತ್ತರವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.